ಇದು ಹೊಲದ ಮತ್ತೊಂದು ಜಾಗನ್ಯಾಗ ಶರೀರ ದೊಡ್ಡದಾಗೈತಾಗ ಕೌರವ್ರ ಪಾಂಡವ್ರ ಕುರುಕ್ಷೇತ್ರದ ಒಳಗ ಇವರ ಎಲ್ಲರಿಗಿ ಯುದ್ಧ ನಡೆಯುವಂತ ಗಳಿಗ್ಯಾಗ ಗುರು ದ್ರೋಣಾಚಾರಿ ಶಪಥ ತೊಟ್ಟಿದ್ದ ತನ್ನ ಮನದಾಗ. ಏ ಪಾಂಡವ್ರ ವಂಶ ನೀರ ವಂಶ ಮಾಡ್ಬೇಕಂತ ಹಠ ತೊಟ್ಟು ಯುದ್ಧ ಆಡಲಕ್ಕ ನಿಂತಿದ್ದಪ್ಪ ಯುದ್ಧ ಭೂಮಿಯ ಅಲ್ಲಿ ಒಂದ ದಗದ ಹೇಳಿನ ಕೃಷ್ಣ ಧರ್ಮರಾಜಾಗ. ಸ್ವತಃ ಕೂತ ಕೃಷ್ಣದೇವ ಧರ್ಮರಾಜಗ ಹೇಳತಾನು, ಒಂದ ನನ್ನ ಮಾತ ಕೇಳೋ ಧರ್ಮ ಅಂದೋ ಅವನೀಗ. ಏನ ಕೇಳ್ತಿ ಹೇಳ್ತಿ ಕೇಳ್ತ ನಂದೋ ಆಗಿನ ಗಳಿಗ್ಯಾಗ. ಗುರು ದ್ರೋಣಾಚಾರಿ ಹಠ ತೊಟ್ಟನ ನಿಮ್ಮ ಹೆಸರ ಮ್ಯಾಗ. ಏ ಬರೇ ಒಂದ ನೀನು ಈಗ ಸುಳ್ಳ ಮಾತ್ರ ಹೇಳಿದಾರ, ಏನ್ ನಿಮ್ಮ ಪ್ರಾಣ ಉಳಿಯತ್ತದೋ ಅವನ ಕೈಯ. ಆಗ ಧರ್ಮರಾಜ ಅಂತನ ಕೇಳಿ ಕೃಷ್ಣ ದೇವಾಗ. ಏನ ಹೇಳ್ತಿ ಹೇಳಪ್ಪ, ಹೇಳಿದಂಗ ಕೇಳತೀನೋ. ಕೃಷ್ಣ ಒಂದ ಮಾತ ನುಡಿಲ ಕಚ್ಚನ ಧರ್ಮನ ಕೈಯಾಗ. ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ ಅಂದಾಗ ಬರೇ ಇದನ್ನ ಅಷ್ಟ ನುಡಿಯ ಅಂದೋ ಆಗಿನ ಗಳಿಗ್ಯಾಗ. ಏ ಅಶ್ವತ್ಥಾಮ ಅಂದ್ರ ದ್ರೋಣಾಚಾರಿ ಮಗನ ಹೆಸರ ಏತ್ತು. ಏ ಮಗನ ಬ್ಯಾಲ ಬಾಳ ಮೋಹ ಇದ್ರಿ ಯಾವ ಮಗ ಅಂದ್ರ ಅವಂಗ ಸರ್ವಸ್ವ ಇತ್ರಿ ಯಾವಾಗ. ಸ್ವತಃ ಧರ್ಮ ಕುತಗೊಂಡ ಇದೇ ಮಾತ ನುಡದು ಆಗ ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ ಅಂದಾಗ ಬರೇ ಹತ್ತೋ ಹತೆ ಅನ್ನೋದ್ರ ಕೃಷ್ಣ ಶಂಕ ಹೊಡೆದಾಗ ನರವ ಕುಂಜವ ಅನ್ನೋದ ಕೇಳಿಸ್ಲಿಲ್ಲಪ್ಪ ದ್ರೋಣಾಚಾರಿಗ. ಏನ್ ನನ್ನ ಮಗ ಸತ್ತಾನಂತ ತಿಳಿದಾಗ ದ್ರೋಣಾಚಾರಿ ಏ ಯುದ್ಧ ಆಡುತ್ತ ನಿತ್ಯದಪ್ಪ ರಥದ ಮ್ಯಾ ಅಲ್ಲೇ ಶರೀರ ಬಿಟ್ಟ ಜೀವ ಹೋಯ್ತು ಸ್ವರ್ಗದ ಕಡೆಗ. ಸ್ವರ್ಗದ ಕಡೆ ಹೋಗಿ ಅದು ಹುಡುಕ್ಯಾಡ್ತೈತಿ ಕೇಳಿ ಆಗ ಮಗ ಸತ್ತಿಲ್ಲದ ನಂಬುದ ತಿಳದ ಬತ್ರಿ ಅಪ್ಪಗ. ಇದ್ರೊಳಗ ಪಾಂಡವರ ಕೈವಾಡೈತಿ ಅಂದ ನಾವಾಗ. ಹೊಳ್ಳಿ ಕೂಡ್ಬೇಕಂತ ಓಡಿ ಬತ್ತ ಶರೀರದೊಳಗ. ಏ ಸ್ವತಃ ಕೃಷ್ಣ ಕೂತ ಅಲ್ಲಿ ಕೂಡಿದಂಥವ್ರಿಗೆ ಹೇಳತಾನು, ಏ ಮೊದಲ ಶರೀರ ಕಡದ ತುಕಡಿ ಮಾಡ್ರಿ ಏನ ಮ್ಯಾಗ ಅವ ಜರ ಕರ್ತ ಬಂದ ಕೂಡಿಯದಂದ್ರ ಇದ್ರಾಗ ದ್ರೋಣನ ಆತ್ಮ ಬಂದ ಶರೀರದೊಳಗ ಕೂಡಿತಾಂದ್ರ ನಿಮ್ಮ ಪಾಂಡವರಿಗೊಟ್ಟ ಉಳಗಾಲಿಂದ ಅಂದು ಆವಾಗ ಅದೇ ಶರೀರ ಕಡದ ತುಕಡಿ ಮಾಡಿ ಒಗದ್ರು ಆವಾಗ ಜೀವ ಓಡಿ ಬಂದ ನೋಡ್ತದಪ್ಪ ಅದೇ ಗಳಿಗ್ಯಾಗ. ಏ ದ್ರೋಣಾಚಾರಿ ಶರೀರ ತುಕಡಿ ಮಾಡಿ ಅಲ್ಲಿ ಒಗದ ಬಳಿಕ ಏ ಖಂಡದ ತುಕಡಿ ಗ್ವಾಳೆ ಮಾಡ್ಲಕತ್ತೋ ಅವ ಒಟ್ಟ ಗ್ವಾಳೆ ಮಾತ್ರ ಆಗ್ಲಿಲ್ಲಪ್ಪ ಜೀವದ ಕೈಯಾಗ. ಒಂದ್ ಅಗದಾಗ್ಯದ್ರಿಪ್ಪ ಅಲ್ಲಿ ಶರೀರ ಕಮ್ಮಿ ಐತಿ ನಮ್ಮ ವಾಗಪ್ಪಜ್ಜ ಹೇಳ್ಯಾನ.
ಹೆಂಗ? ಹಾ, ವಾದ ನಡೆದೈತಿ.
ವಾದ ನಡದೈತಿ ಶರೀರಕ್ಕ ಜೀವಕ್ಕ.
ಹಾ.
ಶರೀರ ಜರ್ಕರ ಕಮ್ಮಿ ಇತ್ತಂದ್ರ ಗುರು ದ್ರೋಣಾಚಾರಿ ಹೊಳ್ಳಿ ಬಂದ ಶರೀರ ಹುಡುಕಬಾರ್ದಾಗಿತ್ತವ.
ಹಾ. ಹಾ, ಹೋಗಿದ್ದಲ್ಲ ಶರೀರ ಬಿಟ್ಟ.
ಸ್ವರ್ಗಕ್ಕೆ ಹೋಗಿದ್ದಿ, ಶರೀರ ಬಿಟ್ಟ ಆತ್ಮಕ್ಕೆ ಹೋಗಿತ್ತು ಸ್ವರ್ಗಕ್ಕ.
ತಿರುಗಿ ಬರ್ಬೇಕಾಕ.
ತಿರುಗಿ ಬರೋಗೂಡದನ ಈ ಕೃಷ್ಣ ಹೇಳ್ತಾನ, ಈಗಿಂದ ಈಗ ಶರೀರ ಕಡ ತುಕಡಿ ಮಾಡಿ ಹೋಗಿರಿ ಯುದ್ಧ ಭೂಮಿಯಾಗ.
ಬಂದು ಸೇರಿದಂದ್ರ ನೀವು ಉಳ್ಯಂಗ.
ಬಂದ ಅವ್ ಜರ್ಕರ್ತಿ ಎಲ್ರಿ ಸೇರಿದಂದ್ರ ಪಾಂಡವ್ ನಿಮಗೆ ಉಳಗಾಲ ಇಲ್ಲ ಅಂದ.
ಹೌದು.
ಅವಾಗ ಶರೀರ ಕಡದ ತುಕಡಿ ಮಾಡಿ ಒಗದಿರು, ಇದ ಜೀವ ಬತ್ರಿ ಹೊಳ್ಳಿ ಸೇರ್ಬೇಕಂತ ಹೇಳಿ.
ಶರೀರದೊಳಗೆ ಸೇರ್ಲಾಕ ಹಾ.
ಸೇರ್ಲಕ್ಕ ಮನಿನ ಇಲ್ಲಲ್ಲ, ಎಲ್ಲಿ ಹೋಗ್ತಾನೆಲ್ಲ ತುಕಡಿ ತುಕಡಿ ಕೂತಿತ್ತು.
ಹೌದು.
ಗ್ವಾಳೆ ಮಾಡ್ಲಕ್ಕ ನೋಡ್ದ, ಗ್ವಾಳೆ ಆಗ್ಲಿಲ್ಲ. ಜೀವದ ಕೈಯಾಗ ಏನಾಗ್ತದ ರೀ ಗ್ವಾಳೆ?
ಆಗೋದಿಲ್ಲ.
ಶರೀರ ಸಾತನ ಇಲ್ಲಿ ಏನು ಗೋಳೆ ಆಗ್ತದ?
ಹಾ.
ಆಗ್ಲಿಲ್ಲ. ಒಂದ್ ದಗದಾತ್ರಿ.
ಏನ?
ಇವ ಅಲ್ಲೆಲ್ಲ ಗೋಳೆ ಮಾಡ್ತಿದ್ದ, ಆಗ್ಲಿಲ್ಲ ಕೆಲಸ. ಅದೇ ಹಾದ್ಯಾಗ ಒಂದು ನಾಯಿ ಸತ್ತು ಬಿದ್ದಿತ್ತು.
ಒಂದು ನಾಯಿ ಸತ್ತು ಬಿದ್ದಿತ್ತು.
ನಾಯಿ ಸತ್ತು ಬಿದ್ದಿತ್ತು. ಈ ಮಾತು ಯಾಕೆ ಹೇಳತ್ತೀನಿ ಅಂದ್ರೆ ಬಾಗಪ್ಪಜ್ಜ, ಶರೀರ ಅಂದ್ರೆ ದೊಡ್ಡದೈತಿ ಅನ್ನೋ ಮಾತಿಗೆ ಹೇಳಕತ್ತೀನಿ ಇದನ್ನ.
ಹಾ.
ನಾಯಿ ಸತ್ತು ಬಿದ್ದಿತ್ತು. ವಿಚಾರ ಮಾಡ್ತಾನ ದ್ರೋಣಾಚಾರ್ಯ, ಆತ್ಮ ಏನತ್ತದ, ಇದು ಹಿಂಗಾದ್ರೆ ನನ್ನ ಕೈಯಾಗ ಗೋಳೆ ಆಗಂಗಿಲ್ಲ.
ಹಾ. ಹಾ.
ಈ ನಾಯಿ ಶರೀರದೊಳಗಡೆ ಹೊಕ್ಕಿ ಹಾಕೋದ್ಲಕ್ಕ ನಾ ತುಕಡಿ ಗೋಳೆ ಮಾಡ್ಬೇಕಂದ.
ಹೌದು.
ಆತ್ಮ ಈ ಜೀವ ಯಾವಾಗ ನಾಯಿ ಸತ್ತು ಬಿದ್ದಿತ್ತಲ್ಲ, ನಾಯಿ ಶರೀರ ಒಳಗೆ ಬಂದು ಹೊಕ್ಕೊಂಡು ಬಿಡ್ತು.
ಹೌದು, ತುಕಡಿ ಗಾಡಿ ಮಾಡ ಆಯ್ತು.
ನಾಯಿ ಓಡ್ಯಾಡಿ ತುಕಡಿ ಗೋಳೆ ಮಾಡ್ಲಕ್ಕೈತು, ಬಾಯಾಗ ಮಾಂಸ ಹಿಡ್ಕೊಂಡು.
ದಿಕ್ಕಿಗೊಂದೊಂದು ಬಿದ್ದಿದ್ದು.
ದಿಕ್ಕಿಗೆ ಒಂದೊಂದು ಬಿದ್ದಿದ್ದು ತುಕಡಿ ಗೋಳೆ ಮಾಡ್ಲಕ್ಕೈತು.
ಹಾ.
ಕೃಷ್ಣ ಕೂತ್ಕೊಂಡು ನಾರದನ ಕಳಿಸ್ತಾನ ಅಲ್ಲಿಗೆ.
ಹಾ ಹಾ ಎದ್ದಂದ್ರ ಏನ?
ಏ ನಾರದ, ಹೋಗ, ಎಲ್ಲ ಗೋಳೆ ಮಾಡ್ಲಕತ್ಯ ನಾವು ನಾಯಿ ಒಳಗೆ ಹೊಕ್ಕ.
ಹಾ. ಹಾ.
ಮತ್ತಿನ್ನ ಹೇಳೋಗ ಅವಂಗ ಇನ್ನರೇ ಮಾನವ ಜನ್ಮ ಇದ್ದಾಗ ನಾ ಏನು ಮಾಡ್ಕೊಳ್ಳೋದಾಗ್ಲಿಲ್ಲ, ಕೆಟ್ಟ ಕನಿಷ್ಠ ಜನ್ಮ ನಾಯಿ ಜನ್ಮದೊಳಗ್ರೆ ಏನು ಮಾಡ್ಕೋತೈತಿ ಹೇಳೋಗ ಅವಂಗಂದಾಗ ನಾಯಿ ಶರೀರ ಒಳಗೆ ಹೊಕ್ಕ ಇವೆಲ್ಲ ತುಕಡಿ ಗೋಳೆ ಮಾಡ್ತಿದ್ದ ದ್ರೋಣಾಚಾರಿ ಅನುಕೋಟಿಗೆ ನಾರದ ಬಂದ ಹೇಳ್ತಾನ.
ಹಾ. ನಾರದ ಬಂದ. ಏನಂತ ಹೇಳ್ತಾನ?
ಏನ್ರಿ ದ್ರೋಣಾಚಾರ್ಯ ಅವ್ರ ನಿಮ್ಮ ಹಾಲತ್ತಂದ್ರವ್ರು, ಮಾನವ ಇದ್ದಾಗನ ಏನು ಮಾಡ್ಕೊಳ್ಳೋದಾಗ್ಲಿಲ್ಲ, ಶ್ರೇಷ್ಠವಾದ ಮಾನವ ಜನ್ಮ.
ಹಾ ಹಾ. ಆಗಿಲ್ಲ. ಹೌದು.
ಅಂತ ಶರೀರ ಇದ್ದಾಗ ಏನು ಮಾಡ್ಕೊಳ್ಳೋದಾಗ್ಲಿಲ್ಲ, ನಾಯಿ ಶರೀರ ಒಳಗೆ ಹೊಕ್ಕ ಮಾಂಸ ಎಲ್ಲ ಗೋಳೆ ಮಾಡ್ಲಾಕತ್ತಿ, ಮಂದಿ ನೋಡಿ ನಗಲಾತೈತಿ, ನೋಡ ಜರ ಆ ಕಡೆ ತಿರುಗಿ ಅಂದ.
ಹಾ, ನಿನ್ನ ನೋಡಿ ನಗಲಾತ್ಯಾರ.
ನಿನ್ನ ನೋಡಿ ಎಲ್ಲ ಹಾಸ್ಯ ಮಾಡಿ ನಗಲಾತ್ಯಾರ ಅಂದಾಗ ಅವಾಗ ಶರೀರ ಬಿಟ್ಟು ಕಡಿಯಾಕ ಹೋದಿವ.
ಬಿಡಿದ ಶರೀರ. ಹಾ.
ಶರೀರ ಜರ್ಕರ ಕಮ್ಮಿ ಇತ್ತಂದ್ರ ನಿಮ್ಮ ಗುರು ದ್ರೋಣಾಚಾರಿ ಹೊಳ್ಳಿ ನಾಯಿ ಶರೀರ ಒಳಗೆ ಸೇರುದೇನೋ ಕೊಳೆಂಬಿದ್ದಿತ್ತು. ಶರೀರ ಎಲ್ಲ ಒಂದ, ಮನುಷ್ಯಂದಾಗ್ಲಿ ಮಾನವಂದಾಗ್ಲಿ ಗುಬ್ಬಿ ಆಗ್ಲಿ ಕಾಗಿ ಆಗ್ಲಿ ನಾಯಿ ಆಗ್ಲಿ ನರಿ ಆಗ್ಲಿ, ಶರೀರ ಎಲ್ಲ ಒಂದ.
ಹಾ, ಬೇಕಲ್ಲ. ಹಾ ಹಾ. ಎಲ್ಲ ಒಂದು. ಹಾ.
ರಕ್ತ ಮಾಂಸ ಚರ್ಮ ರೋಮ ಕಣ್ಣಿಗೆ ಕಾಣುವಂಥ ಶೃಂಗಾರ ಹೆಣ್ಣಿಂದ ಐತಿದ.
ಹೌದು.
ಅವ ದೊಡ್ಡ ಇದ್ದಂದ್ರೆ ನಾಯಿ ಒಳಗೆ ಹೋಗಬಾರ್ದಾಗಿತ್ತು, ಶಕುನಿ ಅಪ್ಪನ ಮಾಂಸ ತಿನ್ನಬಾರ್ದಾಗಿತ್ತು.
ಕರೆ ಐತಿ. ಹಾ.
ನೀವು ಶರೀರ ಕಮ್ಮಿ ಐತಿ ಯಾವ ಮಾತಿನ ಮ್ಯಾಗ ಹೇಳತ್ತೀರಿ ಗಂಡ ಹಾಡೋರು?
ಹಾ.
ಅದಕ್ಕೆ ಈಗ ಸದ್ದ ನಾಯಿ ಭೂಮಿ ತಲೆ ಮ್ಯಾಗ ಕುಂಡ್ರಬೇಕಾದ್ರೆ ಸುಮ್ಮ ಕುಂಡ್ರಂಗಿಲ್ಲಪ್ಪ.
ಹಾ.
ಬರೇ ನಾಯಿ ಭೂಮಿ ತಲೆ ಮ್ಯಾಗ ಕುಂಡ್ರಬೇಕಾದ್ರೆ 3 ಸಲ ಸುತ್ತ ಹೊಡೆದ ತೆಳಗ್ ಕುಂಡಿರ್ತೈತಿ ಅದ.
ಯಾಕ?
ಆ ನಾಯಿ ಒಳಗಿನ ದ್ರೋಣಾಚಾರ್ಯ ವಂಶ ಉಳ್ದೈತಿ, ಏನಾದ್ರೂ ಕಂಡನ ಗೋಳೆ ಮಾಡ್ತೈತಿ ಹಂಗ 3 ಸಲ ಸುತ್ತ ಹೊಡೆದ್ ಹೊಡೆದದ ತಿರುಗಿ ತಿರುಗಲಾತೈತಿ ಹಂಗ.
ಹಾ ಹಾ. ಹಂಗ ತಿರುಗಾಡ್ತೈತಿ, ನೋಡ್ತೈತಿ. ಹಾ.
ನೀ ಎಲ್ಲೇ ಹೋದ್ರು ನನ್ನ ಬಿಟ್ಟಪ್ಪ ಇಲ್ಲ ಬಾಗ ಪಜ್ಜ ನಿನಗ ಬ್ಯಾ ಬೇಕಾದಂಗ.
ಹೌದು. ದಕ್ಕೆ.